ನಮಸ್ಕಾರ, YouTube channel magical media two seven ನೈನಿಂದ ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ನೋಡೋಣ ಇವತ್ತು ಯಾರ ಎನರ್ಜಿ ಪಿಕ್ ಆಗುತ್ತೆ ಅಂತ, ಹಾಗೆ ಏನು ಡಿವೈನ್ ಗೈಡೆನ್ಸ್ ಏನು ಕೊಡ್ತಾರೆ ನೋಡೋಣ. ಓಕೆ, ಸೊ ಇದು ಎಲ್ಲರಿಗೂ ಅಪ್ಲಿಕಬಲ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾರಿಗ ಡೌಟ್ ಇದೆ, ಸೊ ಅವ್ರದ್ದು ಲೈಫಲ್ಲಿ ಏನಾದ್ರು ಈ ಥರ ನಡೀತಾ ಇದ್ದರೆ ಕನ್ಫರ್ಮ್ ಮಾಡ್ಕೋಬೇಕಂದ್ರೆ ಪರ್ಸನಲ್ ರೀಡಿಂಗ್ ತೊಗೊಳ್ಳಿ, ಓಕೆನಾ? So personal reading January twenty twenty ಸಿಕ್ಸಿಂದ charges ಎಲ್ಲ ಚೇಂಜಸ್ ಆಗುತ್ತೆ. ಸೊ ಖಂಡಿತ ಬೇಕು ಅಂತಂದರೆ ಪರ್ಸನಲ್ ರೀಡಿಂಗ್ ತೊಗೊಳ್ಳಿ. ನಂದು ಒಂದೇ ಫೋನ್ ನಂಬರ್ ಇರೋದು, double nine eight zero eight double zero double five two. So ಡಿಸ್ಕ್ರಿಪ್ಷನಲ್ಲಿ ಡೀಟೇಲ್ಸ್ ಇರುತ್ತೆ, ಖಂಡಿತ ಚೆಕ್ ಮಾಡಿ. ಸೊ ಕ ವಿಡಿಯೋ ಕಂಪ್ಲೀಟ್ ನೋಡಿ, ಯಾಕೆಂತಂದರೆ ಮಧ್ಯ ಏನಾದರೂ ಸೈನ್ ಇದೆ ಅಂತಂದರೆ ನಿಮಗೆ ಅದು ಮಿಸ್ ಆಗಿಬಿಡತ್ತೆ, ಅದಕ್ಕೆ. ಹಾಂ, ಓಕೆನಾ? ಓಕೆ, ನೋಡೋಣ ಇವತ್ತು ಯಾರ ಎನರ್ಜಿ ಪಿಕ್ ಆಗ್ತಾಯಿದೆ ಅಂತ. ಬಾಬಾ, spiritual hater, hmm hates on your spirituality, light, magic, power. Okay, ನೀವು ಸಿಕ್ಕಾಪಟ್ಟೆ ಪವರ್ಫುಲ್ ಪರ್ಸನ್ ಅಂತ ಇಲ್ಲಿ ಗೊತ್ತಾಗ್ತಾ ಇದೆ. ಹ್ಞೂ ಸೊ ದೇವರನ್ನ ನಂಬಿದ್ದೀರಾ, ಅಷ್ಟೇ ಅಲ್ಲ ಸ್ಪಿರಿಚುವಲ್ ಪಾತಲ್ಲಿದ್ದೀರಾ. ಓಕೆ, ಆ್ಯಂಡ್ ನೀವು ಎಂಪತ್ ಅಂತ ತೋರಿಸ್ತಾ ಇದ್ದಾರೆ. ಸೊ ಇದು ನೀವು ಎಷ್ಟು ಮಟ್ಟಿಗೆ ದೇವ್ರನ್ನ ನಂಬಿದ್ದೀರಾ ಅಂತಂದರೆ, ಇದು ನಿಮ್ಮ ಹೇಟರ್ಸು ತುಂಬ ಹೇಟ್ ಮಾಡ್ತಾ ಇದ್ದಾರೆ. ಹ್ಞೂ ಸ್ಪಿರಿಚುವಲ್ ಹೇಟರ್ಸ್ ಅಂತಾನೆ ಬಂದಿದೆ ಫಸ್ಟ್ ಕಾರ್ಡು. ಹ್ಞೂ ನೀವು ಯಾವ ಥರ ತೋರಿಸ್ತಾ ಇದ್ದಾರೆ ಅಂತಂದರೆ, ನಿಮ್ಮ ಸ್ಪಿರಿಚುಯಾಲಿಟಿ ಯಾವ ಥರ ಇದೆ ಅಂತಂದರೆ, ಲೈಕ್ ನೀವೇನಾದರೂ ಆಫ್ಕೋರ್ಸ್ ನಿಮ್ಗೊಂದು ಪವರ್ ಇದ್ದೇ ಇದೆ ಅಂತಲೂ ತೋರಿಸ್ತಾ ಇದ್ದಾರೆ. ಜೊತೆಗೆ ನೀವು ಎಲ್ಲಿ ಹೋಗ್ತೀರಾ ಅಲ್ಲೇ ಒಂದು ಮ್ಯಾಜಿಕಲ್ ಆಗಿ ಅಲ್ಲಿ ಒಂದು ಚೇಂಜಸ್ ಬಂದ್ಬಿಡುತ್ತೆ ಅಂತಲೂ ಹೇಳ್ತಾ ಇದ್ದಾರೆ. ಹ್ಞೂ okay, yes Baba, what else? Okay, creativity steals your ideas, copies your work, duplicates, feeds off you. So ಯಾರೋ ನಿಮ್ಮ ಕ್ರಿಯೇಟಿವಿಟಿ ಏನಿದೆ, ನೀವು ಯಾವ ಥರ ಮಿಂಚ್ತಾ ಇದ್ದೀರಾ, <laughs> ಸೊ ಅದನ್ನು ನೀವು ಕಾಪಿ ಮಾಡೋರಿದ್ದಾರೆ. ನಿಮ್ಮ ನಿಮ್ಮ ಕೆಲಸ ಆಗಿರ್ಬೋದು ಅಥವಾ ನಿಮ್ಮ ಸ್ವಭಾವ ಇರ್ಬೋದು, ಅಂದರೆ ನೀವು ಏನು ಮಾಡ್ತಾ ಇದ್ದೀರಾ ನಿಮಗೆ ಗೊತ್ತು. ಸೊ ಅದನ್ನು ನಿಮ್ಮ ಕ್ರಿಯೇಟಿವಿಟಿ ಏನಿದೆ ಅದನ್ನು ಏನು ಕಾಪಿ ಮಾಡ್ತಾ ಇದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಹ್ಞೂ ಓಕೆ, ಎಸ್ ಬಾಬಾ. ಆ್ಯಂಡ್ ಇವರು ಸಖತ್ ನಿಮ್ಮನ್ನು ಹೇಟ್ ಮಾಡ್ತಾ ಇದ್ದಾರೆ, ಹೇಟ್ ಮಾಡ್ತಾರೆ, ಹೇಟರ್ಸ್. ಓಕೆನಾ, ನಿಮ್ಮ ಹೇಟರ್ಸ್. ಓಕೆ, ಹಾಂ, wasting time, stuck, no changes, limited. So ಇವ್ರು ಏನು ಮಾಡಿದ್ದಾರೆ ಆ್ಯಕ್ಚುಲಾಗಿ, ಅವರು ಅವರು ಕ್ರಿಯೇಟಿವ್ ಇದ್ದಾರೆ, ಆಯಿತಾ? ಅವರು ಕ್ರಿಯೇಟಿವ್ ಇರ್ಬೋದು, ಓಕೆ, ನಮಗೆ ಗೊತ್ತಿಲ್ಲ, ಇದ್ದಾರೆ ಅಂತಲೇ ತೋರಿಸ್ತಾ ಇದ್ದಾರೆ ಇಲ್ಲಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಬಟ್ ಅವ್ರು ಏನಾಗಿದೆ, ಅವ್ರೇನು ಮಾಡಿದ್ದಾರೆ, ನಿಮ್ಮ ಕೆಲಸ ನೋಡೋದು, ನಿಮ್ಮ ಏಳಿಗೆ ನೋಡೋದು, ನೀವು ಯಾವ ಥರ ಮುಂದುವರಿತಾ ಇದ್ದೀರಾ ಜೀವನದಲ್ಲಿ ನೋಡೋದು. ಸೊ ಈ ಥರ ಮಾಡಿಬಿಟ್ಟು ಏನು ಮಾಡಿದ್ದಾರೆ, ಅವ್ರ ಬಗ್ಗೆ ಅವ್ರು ನೋಡ್ತಾನೆ ಯೋಚನೆನೇ ಮಾಡ್ತಾಯಿಲ್ಲ. ಅವರಲ್ಲಿ ಏನು ಬದಲಾವಣೆಗಳು ತಂದ್ಕೋಬೇಕು ಮುಂದುವರಿಯೋಕ್ಕೆ, ಅಥವಾ ನಿಮ್ಮ ಥರ ಒಂದು ಲೈಫ್ ಒಂದು ಗೋಲ್ ರೀಚ್ ಆಗಬೇಕು ಅಂತಂದರೆ ಏನು ಮಾಡಬೇಕು, ನಮ್ಮನ್ನು ನಾವು ಸ್ವಭಾವದಲ್ಲ ಅಥವಾ ನಮ್ಮನ್ನು ಏನು ಚೇಂಜಸ್ ತಂದ್ಕೋಬೇಕು ಅಂತ ಅವರು ಅದು ಯೋಚನೆನೇ ಮಾಡ್ತಾಯಿಲ್ಲ. ಬಟ್ ಏನಂದರೆ ಜಸ್ಟ್ ನಿಮ್ಮನ್ನು ಹೇಟ್ ಮಾಡ್ತಾ ಇದ್ದಾರೆ, ಆಯಿತಾ? ಯಾವ ಥರ ಹೇಟ್ ಮಾಡ್ತಾರೆ ಅಂದರೆ ಸುಮ್ಮನೆ ವೇಸ್ಟ್ ಮಾಡ್ತಾ ಇದ್ದಾರಂತೆ, ಟೈಮೇ ವೇಸ್ಟ್ ಮಾಡ್ತಾ ಇದ್ದಾರೆ, ಸ್ಟಕ್, ನೋ ಚೇಂಜಸ್, ಲಿಮಿಟೆಡ್ ಆಗಿಬಿಟ್ಟಿದೆ ಅವರ ಯೋಚನೆ. ಕ್ರಿಯೇಟಿವ್ ಇದ್ದಾರೆ ಅವರು ಅಂತಲೇ ಹೇಳ್ತಾ ಇದ್ದಾರೆ, ಅರ್ಥ ಆಯ್ತಾ? ಅವರು ನಿಮ್ಮ ಹೇಟರ್ಸು ಕೂಡ ಕ್ರಿಯೇಟಿವ್ ಇದ್ದಾರೆ, ಬಟ್ ಅವ್ರೇನು ಮಾಡ್ತಾ ಇದ್ದಾರೆ, ಅವ್ರ ಟೈಮ್ ಅನ್ನೋದು ಸ್ಟಕ್ ಆಗಿಬಿಟ್ಟಿದೆ ಅಂತ ಹೇಳ್ತಾ ಇದ್ದಾರೆ, ಮುಂದೆ ಒರಿಯೋಕ್ಕಾಗ್ತಿಲ್ಲ. ಯಾಕೆಂದರೆ ಮೆಂಟಲಿ ಅವರು ಬರೀ ನಿಮ್ಮನ್ನು ದೂಷಿಸೋದು, ನಿಮ್ಮನ್ನು ಅಂತ ಇರೋದು, ಅಥವಾ ನಿಮ್ಮನ್ನು ನಿಮ್ಮ ಕೆಲಸ ನೀವೇನು ಮಾಡ್ತಾಯಿದ್ದೀರಾ ಅದನ್ನು ಕಾಪಿ ಮಾಡೋದು. ಅವ್ರಿಗೇನಂದರೆ ನೀವು ಕೆಲಸ ಬೇಕು, ನೀವೇನು ಮಾಡ್ತಾಯಿದ್ದೀರಾ ಅದು ಬೇಕು, ನೀವು ಹೆಂಗೆ ಸಂಪಾದನೆ ಮಾಡ್ತಾಯಿದ್ದೀರಾ ನಾನು ಅದೇ ಮಾಡಬೇಕು. ಅವರ ಒರಿಜಿನಾಲಿಟಿ ಏನು ಅನ್ನೋದನ್ನೇ ಬಿಟ್ಬಿಡ್ತಾ ಇದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಹ್ಞೂ ಸೊ ಅದರಲ್ಲಿ ವೇಸ್ಟ್ ಮಾಡ್ತಾ ಇದ್ದಾರೆ ಟೈಮು ಅಂತ ಹೇಳ್ತಾ ಇದ್ದಾರಪ್ಪ, ಓಕೆನಾ? ನಿಮ್ಮ haters. Okay, what is Baba? ಹ್ಞೂ ಕ್ರೀಪಿಂಗ್. <laughs> ನೋಡಿ, ನೀವೇನು ಮಾಡಿದ್ರೂ ಅವ್ರಿಗೆ ಗೊತ್ತಾಗಬೇಕು. ಅಂದರೆ ನಿಮ್ಮ ಜೀವನದಲ್ಲಿ ಏನು ನಡೀತಾ ಇದೆ, ನೀವು ಎಷ್ಟರ ಮಟ್ಟಿಗೆ ಮುಂದುವರಿತಾ ಇದ್ದೀರಾ, ನೀವು ಯಾವ ಥರ ಅವ್ರು ಯಾವ ಥರ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ ಅಂತಂದರೆ, ನೀವು ಅಷ್ಟೇ ಟ ಸಮಯನ ಎಷ್ಟು ಅಷ್ಟೇ ನಿಮ್ಮ ಅಡ್ವಾಂಟೇಜ್ಗೆ, ನಿಮಗೆ ಹೆಲ್ಪ್ ಆಗೋ ಥರ ನೀವು ಅದನ್ನು ಉಪಯೋಗಿಸ್ಕೋತಾ ಇದ್ದೀರಾ. ಒಂದು ಸ್ವಲ್ಪ ಟೈಮ್ ಸಮಯ ವೇಸ್ಟ್ ಮಾಡ್ತಾ ಇಲ್ಲ. ನೀವು ಯಾವ ಥರ ಅಂದರೆ ಅದು ಕೆಲಸದಲ್ಲೇ ಇರ್ಬೋದು ಅಥವಾ ನಿಮ್ಮ ಕ್ರಿಯೇಟಿವಿಟಿ ಅಂತ ಬಂದಿರೋದ್ರಿಂದ ನೀವು ಸ್ಕಿಲ್ಸ್ನು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀರಾ ಅಂತಲೂ ಹೇಳ್ತಾ ಇದ್ದಾರೆ. ಅಂದರೆ ಹೊಸ ಹೊಸ ಸ್ಕಿಲ್ಸ್ ಬೇಕಾ, ಈಗೇನೋ ಒಂದು ಕೆಲ್ಸಕ್ಕೆ ಸೇರ್ಕೋತೀರಾ, ಇವಾಗ ಅಲ್ಲಿ ಯಾವುದೋ ಒಂದು ಕಂಪ್ಯೂಟರ್ ಒಂದು ಪ್ರೋಗ್ರಾಮ್ ಏನೋ ಕಲ್ತ್ಕೋಬೇಕು, ಸೊ ಅದನ್ನು ಕಲ್ತ್ಕೋತೀರಾ, ಅದರಿಂದ ಮುಂದೆ ಒರಿತಾ ಹೋಗ್ತೀರಾ, ಅಥವಾ ಇನ್ನೊಂದೇನೋ ಮಾ ಕಲಿಬೇಕು, ನೀವು ಆರ್ಟಲ್ಲಿ ಖುಷಿ ಇಷ್ಟ ಇದೆ ನಿಮಗೆ, ಸೊ ಆರ್ಟ್ ಬೇಕು ಅಂತಂದರೆ ಒಂದು ಡ್ಯಾನ್ಸ್ಗೆ ಸೇರ್ಕೋತೀರಾ, ಅಥವಾ ಸಂಗೀತ ಸಂಗೀತಕ್ಕೆ ಸೇರ್ಕೋಬೋದು, ಕ್ಲಾಸಿಕಲ್ ಸಿಂಗಿಂಗ್ ಆ ಥರ ಎಲ್ಲ ಸೇರ್ಕೋಬೋದು, ಅಥವಾ ಪೇಂಟಿಂಗು, ಅಥವಾ ಏನೋ ಸಮಥಿಂಗ್ ನೀವು ಏನು ಕೆಲಸ ಮಾಡ್ತೀರಾ ಅದರಲ್ಲಿ ಒಂದು ಕ್ರಿಯೇಟಿವ್ ಆಗಿ ನೀವು ಇನ್ನೇನೋ ಒಂದು ಮಾಡ್ತೀರಾ ಅಂತ ಹೇಳ್ತಾ ಇದ್ದೀರಾ. ಆ ಥರ ನೀವು ನಿಮ್ಮನ್ನು ನೀವು ತೊಡಗಿಸ್ಕೊಂಡು ನೀವು ನಿಮ್ಮ ಲೈಫನ್ನ ಚೇಂಜ್ ಮಾಡ್ಕೋತಾ ಇದ್ದೀರಾ. ಬಟ್ ಅದೇ ಕ್ರೀಪಿ ಪರ್ಸನ್ ನೋಡಿ ಇಲ್ಲಿ, ಇವ್ರೇನು ಮಾಡ್ತಾ ಇದ್ದಾರೆ, ನಿಮ್ಗೆ ಕಂಡ್ರಾಗೋದಿಲ್ಲ. ಯಾಕೆಂದರೆ ನೀವು ಏನು ಮಾಡ್ತಾ ಇದ್ದೀರಾ ಬರೀ ನಿಮ್ಮನ್ನು ನೋಡಿಕೊಂಡು ಅವ್ರ ಸಮ್ ಸ ಅವರ ಸಮಯ ಸ್ಥಗಿತವಾಗೋಗಿದೆ ಅಂತ ಹೇಳ್ತಾ ಇದ್ದಾರೆ. ಅವರು ಮುಂದುವರಿಯೋ ಯೋಚನೆನೇ ಮಾಡ್ತಾ ಇಲ್ಲ, ಬರೀ ನಿಮ್ಮ ಬಗ್ಗೆ ನೋಡೋದು, ನೀವು ಏನು ಮಾಡ್ತಾ ಇದ್ದೀರಾ ನೋಡೋದು, ಅದನ್ನು ಅವರು ಕಾಪಿ ಮಾಡೋದು, ಹ್ಞೂ ನಾನು ಮಾಡ್ತಾ ಇದ್ದೀನಿ ಅಂತ ತೋರಿಸೋದು ಎಲ್ಲರ ಮುಂದೆ, ಆ ಥರ ಮಾಡ್ತಾ ಇದ್ದಾರೆ. ಬಟ್ ಅವ್ರ ಕ್ರಿಯೇಟಿವಿಟಿ ಏನು, ಅವರ ಸ್ವಭಾವ ಏನು, ಅವರ ಸ್ವಂತಿಕೆ ಏನು, ಅದನ್ನು ಬಿಟ್ಬಿಡ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ, ಆಯಿತಾ? Okay Baba, what else? ಹಾಂ, ಡಿವಿನೇಷನ್ ಅಬ್ಯೂಸರ್. ಓಕೆ, ಸೊ ಇಲ್ಲಿ ನನಗೆ ಕ್ಲಿಯರಾಗಿ ಕಾಣ್ತಾ ಇರೋದು, ನೀವು ಟ್ಯಾರೋ ರೀಡರೇ ಇರ್ಬೋದು, ಅಥವಾ ಇದು ಹಾರೋಸ್ಕೋಪ್ ನೋಡ್ತೀರಾ, ಅಂದರೆ ನೀವು ಜಾತಕ ಇದೆಲ್ಲ ನೋಡ್ತೀರಾ, ನೋಡ್ಬೋದು, ಅಥವಾ ಈ ಥರ ಒಂದು ಡಿವಿ ಡಿವೈನ್ ಹೆಲ್ಪ್ ತೊಗೊಂಡು ನೀವೇನು ಕೆಲಸ ಮಾಡ್ತಾಯಿದ್ದೀರಾ ಅಂತಲೇ ಹೇಳ್ತಾ ಇದ್ದಾರೆ, ಆಯಿತಾ? ಅದು ಅದೇ ಫಸ್ಟೇ ಬಂತಲ್ಲ ಸ್ಪಿರಿಚುವಲ್ ಹೇಟರ್ ಅಂತ, ಕರೆಕ್ಟಾ? ಸೊ ಇದು ಬಂದಿರೋದು ಇದ್ರ ಕೆಳಗೆ. ಸೊ ಹ್ಞೂ ಸೊ ನೀವು ಟ್ಯಾರೋ ರೀಡರೇ ಇರ್ಬೋದು, ಅಥವಾ ನೀವೊಂದು ಯೋಗ ಕ್ಲಾಸ್ ಮಾಡ್ತಾ ಇರ್ಬೋದು, ಎನಿಥಿಂಗ್, ಓಕೆನಾ? ಸೊ ಏನಂದರೆ ಅಥವಾ ಮೆಡಿಟೇಷನ್ ಮಾಡ್ತಾ ಇರ್ಬೋದು, ಬ್ರೀತಿಂಗ್ ಎಕ್ಸಸೈಸ್ ಅಲ್ವಾ, ಆ ಥರ ಏನು ಏನು ಮಾಡ್ತಾ ಇದ್ದೀರಾ ನಿಮಗೆ ಗೊತ್ತು. ಸೊ ನಿಮ್ಮ ಹೇಟರ್ಸ್ ಏನು ಅಂತಂದರೆ, ನಿಮ್ಮ ನಿಮ್ಮ ನೀವೇನು ಮಾಡ್ತಾ ಇದ್ದೀರಾ ಕೆಲಸ ಅದನ್ನೇ ಕಾಪಿನೂ ಮಾಡ್ತಾ ಇದ್ದಾರೆ, ಜೊತೆಗೆ ಅದನ್ನು ಅಂದು ಅಂತಾರಂತೆ, ಏನು ಮಗ ಮಹಾ ಕೆಲಸ, ಅದೊಂದು ಕೆಲಸನಾ, ಅದೊಂದು ಏನು, ಅದೊಂದು ಕ ಆ್ಯಕ್ಟಿವಿಟಿನ, ಕ್ರಿಯೇಟಿವಿಟಿನ ಏನಿರುತ್ತೆ ಅದರಲ್ಲಿ, ಎಂಥದ್ದೂ ಇಲ್ಲ, ಅವ್ರು ಸುಮ್ಮನೆ ವೇಸ್ಟ್ ಮಾಡ್ತಾ ಇದ್ದಾರೆ ಟೈಮು, ಈ ಥರ ಎಲ್ಲ ಮಾಡಿಕೊಂಡು ಏನು ಪ್ರಯೋಜನ ಇಲ್ಲ ಅದರಿಂದ ಅಂತ ಅಂತ ಇದ್ದಾರೆ. ಅಬ್ಯೂಸರ್ ಅಂತ ಬಂದಿದೆ. ಇದನ್ನು ಒಂದು ನಾಲ್ಕು ಜನ ಬೇರೆ ಜನಗಳ ಹತ್ರನೂ ಮಾತಾಡ್ತಿದ್ದಾರೆ ಅಂತಲೂ ಹೇಳ್ತಾ ಇದ್ದಾರೆ. ಅಂದರೆ ನೀವೇನು ಮಾಡ್ತಾ ಇದ್ದೀರಾ ಅದರಿಂದ ಪ್ರಯೋಜನ ಇಲ್ಲ, ಅದರಿಂದ ಏನೂ ಲಾಭ ಇಲ್ಲ ಅಂತ ನಿಮ್ಮ ಬಗ್ಗೆ ನೆಗೆಟಿವಿಟಿ ಮಾತಾಡ್ತಿದ್ದಾರೆ ಅಂತಲೂ ಹೇಳ್ತಾ ಇದ್ದಾರೆ. ಹ್ಞೂ ಅಂದರೆ ಇಲ್ಲಂತೂ ತೋರಿಸ್ತಾ ಇದ್ದಾರೆ, ವೆರಿ ಕ್ಲಿಯರಾಗಿ ಹೇಳ್ತಾ ಇದ್ದಾರೆ, ನೀವು ಸ್ಪಿರಿಚುವಲ್ ಪಾತಲ್ಲಿದ್ದೀರಾ, ದೇವ್ರನ್ನ ಖಂಡಿತ ನಂಬಿದ್ದೀರಾ, ಆಯಿತಾ? ಬಟ್ ಇಲ್ಲೇನು ಹೇಳ್ತಾ ಇದ್ದಾರೆ ಅಂದರೆ, ಇಲ್ಲಿ ಫುಲ್ಲು ನಿಮ್ಮ ಬಗ್ಗೆ ನೆಗೆಟಿವಿಟಿ ಮಾಡ್ತಿರೋದು, ನೆಗೆಟಿವಿಟಿ ಹೇಳ್ತಾ ಇರೋದು ನೆಗೆಟಿವ್ ಆಗಿ. ಅಂದರೆ ನೀವೇನು ಮಾಡ್ತಾ ಇದ್ದೀರಾ ಅದು ನೀವು ನೆಗೆಟಿವ್ ಮಾಡ್ತಾ ಇದ್ದೀರಾ ಅಂತ ಇವ್ರು ಹೇಳ್ತಾ ಇದ್ದಾರೆ ಅಂತಿದ್ದಾರೆ. ಓಕೆ, what else Baba?
Hmm marrying for money. Hmm okay, so ಇಲ್ಲೇನಂದರೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಸೊ ಇಲ್ಲಿ ತೋರಿಸ್ತಾ ಇರೋದು ಈ ಸ್ಪಿರಿಚುವಲ್ ಹೇಟರು ಇದು ಮ್ಯಾರಿಡ್ ಅಂತಲೇ ಹೇಳ್ತಾ ಇದ್ದಾರೆ, ಆಯಿತಾ. ಇವ್ರು ಏನಕ್ಕೆ ಮದುವೆ ಆಗಿರೋದು ಅಂದರೆ ಈ ತುಂಬ ಕ್ರಿಯೇಟಿವ್ ಇದ್ದಾರೆ, ಬಟ್ ಆದ್ರೂ ದಿಸ್ ಪ ಈ ಪರ್ಸನ್ನು ದುಡ್ಡುಗೋಸ್ಕರ ಮದುವೆನೂ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮ ಸ್ಪಿರಿಚುವಲ್ ಹೇಟರು ದುಡ್ಡುಗೋಸ್ಕರ ಮದುವೆ ಆಗಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ, ಓಕೆನಾ. Okay, what else Baba? Okay, dirty offer. Hmm so ಇಲ್ಲಿ ಅವರು ಬರೀ ಸಮಯ ಯಾವ ಥರ ಹಾಳು ಮಾಡ್ತಾ ಇದ್ದಾರೆ, ಸ್ಟಕ್ ಅಂತ ಬಂತು ನೋಡಿ ಇಲ್ಲಿ, ಎಷ್ಟು ನೋ ಚೇಂಜಸ್ ಅಂತ ಬಂತು, ಲಿಮಿಟೆಡ್. ಅವ್ರದ್ದು ಏನೆಲ್ಲ ಕ್ರಿಯೇಟಿವಿಟಿ ಇತ್ತು ಎಲ್ಲ ಲಿಮಿಟ್ ಆಗೋಗಿದೆ. ಅವ್ರು ಉಪಯೋಗಿಸ್ತಾನೆ ಇಲ್ವಲ್ಲ, ಸಮಯ ಉಪಯೋಗಿಸ್ತಿರೋದೇ ಬರೀ ನಿಮ್ಮ ಬಗ್ಗೆ ಮಾತಾಡಿ ನಿಮ್ಮ ಬಗ್ಗೆ ನೆಗೆಟಿವಿಟಿ ಹರಡ್ತಾ ಇದ್ದಾರೆ, ಆಯಿತಾ. ಸ್ಟಕ್ ಇನ್ ಟೈಮ್, ಆಯಿತಾ. ಅದು ಮುಂದುವರಿಯೋಕ್ಕೆ ಸಾಧ್ಯನೇ ಇಲ್ಲ ಅವರು ಅಂತಲೇ ಹೇಳ್ತಾ ಇದ್ದಾರೆ. ಜೊತೆಗೆ ತುಂಬ ಇದು ಬಂದಿರೋದು ಇದ್ರ ಕೆಳಗೆ ಡರ್ಟಿ ಆಫರ್ ಅಂತ ಹೇಳ್ತಾ ಇದ್ದಾರೆ. ಏನೋ ಡರ್ಟಿ ಆಫರ್ ಏನೋ ಮಾಡ್ತಾ ಇದ್ದಾರೆ ಅಂತ. ಅಂದರೆ ನಿಮ್ಮ ಹೇಟರು ಏನೋ ಒಂದು ತುಂಬ ಕೆಟ್ಟ ತುಂಬ ಕೆಟ್ಟ ಒಂದು ಚಾನ್ಸ್ ತಗೋತಾ ಇದ್ದಾರೆ ಅಂತ. ಅಂದರೆ ನಿಮ್ಮ ಏಳಿಗೆ ಸಹಿಸದೆ ಏನೋ ಒಂದು ತುಂಬ ನೆಗೆಟಿವಿಟಿ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರಪ್ಪ, ಓಕೆನಾ. ಓಕೆ, ನೋಡೋಣ ಇದಕ್ಕೆ ಏನಂತ. ಮೂವಿಂಗ್. ಹ್ಞೂ ಓಕೆ, ಸೊ ಇಲ್ಲಿ ಕ್ರೀಪಿ ನೋಡ್ತಾ ಇದ್ದಾರಂತೆ, ನೀವು ಹೆಂಗೆ ಮೂವ್ ಆಗ್ತಾ ಇದ್ದೀರಾ ಜೀವನದಲ್ಲಿ, ನೀವು ಯಾವ ಥರ ಬೆಳೀತಾ ಇದ್ದೀರಾ, ನೀವು ಯಾವ ಥರ ಮುಂದುವರಿತಿದ್ದೀರಾ ಅಂತ ನೋಡ್ತಾ ಇದ್ದಾರೆ. ಸೊ ಅದನ್ನು ಸ್ಟಾಪ್ ಮಾಡೋಕ್ಕೆ ಏನೋ ಒಂದು ಡರ್ಟಿ ಆಫರ್ ಮಾಡ್ತಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ ಇಲ್ಲಿ, ಓಕೆನಾ. ಏನು ಅಂತ ನೋಡೋಣ ಮತ್ತೆ. Yes Baba, what else? Okay, ಇದೇ ನೋಡ್ ನೋಡಬೇಕಾ? ಓಕೆ, ಸೊ ಇನ್ನೊಂದು ಸೆಟ್ ನೋಡ್ಬಿಡೋಣ ಇದೇನಂತ. Yes Baba, what is this Baba? What else? ಇದರಲ್ಲಿ ಇನ್ನೇನು ತಿಳ್ಕೋಬೇಕು viewers? Okay, cyber bully. Okay, you are being bullied online or they are has they are has suffered from it.
etcetera. Okay, <laughs> so ಇಲ್ಲಿ ಏನಂತಂದರೆ ನಾ ಹೇಳಿದೆ ಅಲ್ವಾ, ಸೊ ನೀವು ಟ್ಯಾರೋ ರೀಡರ್ ಇರ್ಬೋದು ಅಥವಾ ಹಾರೋಸ್ಕೋಪ್ ನೋಡ್ತೀರಾ, ಜಾತಕ ಇದು ನೋಡೋದಿರ್ಬೋದು, ಅದು ಏನು ಮಾಡ್ತಾಯಿದ್ದೀರಾ ನಿಮಗೆ ಗೊತ್ತು, ಓಕೆನಾ? ಅಂದರೆ ನೀವು ಮಾಡ್ತಿರೋ ಕೆಲಸ ಡಿವೈನ್ ಕೆಲಸ ಅಲ್ಲ, ಅಂದರೆ ನೀವು ಫೇಕ್ ಪರ್ಸನ್ನು ಅಂತ ನೀವು ಆನ್ಲೈನು ಇರ್ಬೋದು, ಓಕೆ, ಇವಾಗ ಈ ಥರ ನಿಮ್ಮದು ಸೋಷಿಯಲ್ ಪ್ಲ್ಯಾಟ್ಫಾರ್ಮ್ ಕೂಡ ಇರ್ಬೋದು, ಓಕೆನಾ? ಸೊ ಅಲ್ಲಿ ಅಂದರೆ ಯೂಟ್ಯೂಬಲ್ಲಿ ಇರ್ಬೋದು, ಇನ್ಸ್ಟಾಗ್ರಾಮ್ ಯಾವುದಾದ್ರೂ. ಸೊ ಅಲ್ಲಿ ಏನು ಮಾಡ್ತಾ ಇದ್ದಾರೆ, ಲೈಕ್ ನಿಮಗೆ ಮೆಸೇಜ್ ಹಾಕ್ತಾ ಇರ್ಬೋದು, ಓಕೆನಾ? ಅಂದರೆ ಕಮೆಂಟ್ ಮಾಡ್ತಾ ಇರ್ಬೋದು ಅಂತ ಹೇಳ್ತಾ, ಕಮೆಂಟ್ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಸೈಬರ್ ಬಲಿ ಅಂದರೆ ಬಲಿ ಆನ್ಲೈನ್ ಕಮೆಂಟ್, ನೆಗೆಟಿವ್ ಕಮೆಂಟ್ಸ್ ಹಾಕೋದು ನಿಮಗೆ ಆ ಥರ ಎಲ್ಲ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಅಂದರೆ ನಿಮ್ಗೆ ಅಷ್ಟು ನಿಮ್ಮನ್ನು ಹೇಟ್ ಮಾಡ್ತಾ ಇದ್ದಾರೆ ಅಂತ. ಏನು ಮಾಡು ನೀವು ಧೈರ್ಯ ಗಿಡ್ತಾ ಇಲ್ಲ, ಜೊತೆಗೆ ನೀವು ಮುಂದುವರಿತಾನೇ ಇದ್ದೀರಾ, ಲೈಫಲ್ಲಿ ಮುಂದುವರಿತಾನೇ ಇದ್ದೀರಾ ಅಲ್ವಾ? ಸೊ ಅದನ್ನು ಸಹಿಸೋಕ್ಕಾಗ್ತಾ ಇಲ್ಲ ಅವ್ರಿಗೆ ಅಂತ ಹೇಳ್ತಿದ್ದಾರೆ. ನೋಡೋಣ ಇನ್ನೇನು ಬರುತ್ತೆ. ಎಸ್ ಬಾಬಾ, ನೋಡಿ, clout hungry, says anything, does anything, makes shit up, dramatic ಅಂತಿದ್ದಾರೆ. ಸೊ ಈ ಪರ್ಸನ್ ಯಾರಂತಂದರೆ ಈ ಥರ ಅಂತ ಅವ್ರ ಕ್ಯಾರೆಕ್ಟರ್ ಏನು ಅಂತ ಹೇಳ್ತಾ ಇದ್ದಾರೆ, ಈ ಥರ ಇದ್ದಾರೆ ಅಂತ. ಅಂದರೆ ಅದೇ ಹೇಳಿದ್ನಲ್ಲ, ನೀವೇನು ಮಾಡ್ತಾಯಿದ್ದೀರಾ, ಡಿವೈನ್ ಹೆಲ್ಪ್ ತೊಗೊಂಡು ನೀವೇನು ಸಹಾಯ ಮಾಡ್ತಾಯಿದ್ದೀರಾ ಜನಗಳಿಗೆ, ಅಥವಾ ನೀವು ರೇಖಿ ಹೀಲಿಂಗ್ ಕ್ಲಾಸಸ್ ಮಾಡ್ತಾ ಇರ್ಬೋದು, ಅಥವಾ ಹೀಲಿಂಗ್ ಮಾಡೋರು ಇರ್ಬೋದು, ಇದೇ ಥರ ಟ್ಯಾರೋ ರೀಡಿಂಗ್ ಇರ್ಬೋದು, ಓಕೆನಾ? ಅಥವಾ ಹಾರೋಸ್ಕೋಪ್ ನೋಡ್ತೀರಾ, ಅಥವಾ some anything, okay. So divinely guided ಏನು ಕೆಲಸ ಮಾಡ್ತಾಯಿದ್ದೀರಾ ಅದೇ ಬಂದಿರೋದು ಡಿವಿನೇಷನ್ ಅಬ್ಯೂಸರ್ ಅಂತ. ಸೊ ಡಿವೈನ್ಲಿ ಗೈಡೆಡ್ ನೀವು ಏನು ಮಾಡ್ತಾಯಿದ್ದೀರಾ, ಸೊ ಅದೆಲ್ಲ ಇಲ್ಲ ಅಂತ ನಿಮ್ಮ ಬಗ್ಗೆನೇ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರಂತೆ. ಎಷ್ಟು ಅಂದರೆ ಆ ಹಸಿವು ಯಾವ ಥರ ಇದೆಯಂತೆ ಅಂದರೆ ಏನು ಬೇಕಾದ್ರೂ ಹೇಳ್ತಾರಂತೆ. ಮೇಕ್ಸ್ ಶಿಟ್ ಅಪ್ ಡ್ರಮ್ಯಾಟಿಕ್, ಏನು ಬೇಕಾದ್ರೂ ಕತೆ ಕಟ್ಟಿ ಈ ಥರ ಒಂದು ಅಪಪ್ರಚಾರ ಮಾಡ್ತಿದ್ದಾರೆ, ಡಿ ಡಿಫೇಮ್ ಮಾಡ್ತಿದ್ದಾರೆ, ನಿಮ್ಮ ಹೆಸರನ್ನ ಹಾಳು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಡಿಫಮೇಷನ್, ನಿಮ್ಮ ಬಗ್ಗೆ ಏನೆಲ್ಲ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ ಅಂತ. ಓಕೆ, ಅಷ್ಟೇ ಅಲ್ಲ, ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಅವರು ಅಲ್ಲ, ನೀವು ಮದುವೆ ಆಗಿರೋದು ದುಡ್ಡುಗೋಸ್ಕರನೇ ಅಂತಲೂ ಹೇಳ್ತಾ ಇದ್ದಾರಂತೆ. ಓಕೆ, ಸೊ ಎಷ್ಟು ಕ್ರಿಯೇಟಿವ್ ಆಗಿ ಐಡಿಯಾಸ್ ಬರ್ತಾ ಇದೆ ಅಂದರೆ, ನೀವು ಮದುವೆ ಆಗಿರೋದೂ ದುಡ್ಡುಗೋಸ್ಕರನೇ ಅಂತ ಹೇಳಿ ಏನೇನು ಸಾಧ್ಯ ಫಸ್ಟು. ಓಕೆ, ಒಂದು ನಿಮಿಷ. ಹಾಂ, ಏನೇನು ಸಾಧ್ಯ ಆ ಥರ ಕೆಟ್ಟದಾಗಿ ಮಾತಾಡ್ತಿದ್ದಾರಂತೆ. ಅದ್ರ ಜೊತೆಗೆ ನೀವು ಇವಾಗ ಏನಾದರೂ ಸಪ್ರೇಷನಲ್ಲಿ ಇದ್ರಾ? ಓಕೆ ಓಕೆ ಸೊ ಸಪ್ರೇಷನಲ್ಲಿದ್ದು ಈಗ ಮತ್ತೆ ನೀವು ಏನು ವಾಪಸ್ ಪಾರ್ಟ್ನರ್ಶಿಪ್ಪಲ್ಲಿ ಇದ್ದೀರಾ ಅಂತಂದರೆ, ಹ್ಞೂ ಸೊ ಪಾರ್ಟ್ನರ್ಶಿಪ್ಪಲ್ಲಿ ಇದ್ದೀರಾ ಅಂತಂದರೆ ನೀವು ಮದುವೆ ಆಗಿರೋದು ಬರೀ ಅಂದರೆ ನೀವು ವಾಪಸ್ ಬಂದಿರೋದು ಅಥವಾ ನೀವು ಮದುವೆ ಆಗಿರೋದು ಬರೀ ದುಡ್ಡುಗೋಸ್ಕರ ಅಂತನೂ ಅಪಪ್ರಚಾರ ಮಾಡ್ತಾ ಇದ್ದಾರಂತೆ, ಅಪಪ್ರಚಾರ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಏನು ಬೇಕಾದ್ರೂ ಹೇಳ್ತಾರೆ ಅಂತ ಹೇಳ್ತಾ ಇದ್ದಾರೆ ನೋಡಿ ಆ ಥರ. Okay, what else Baba? Looking you up, okay, researching you, studying you, getting information. ನೀವು ಅದೇ ನಾನು ಹೇಳಿದ್ನಲ್ಲ, ನೀವು ಡೆಫಿನೆಟ್ಲಿ ನೀವು ಆನ್ಲೈನ್ ಈ ಥರ ಪ್ಲ್ಯಾಟ್ಫಾರ್ಮಲ್ಲಿ ಇದ್ದೀರಾ, ಓಕೆನಾ? ಸೊ ನಿಮ್ಮ ಬಗ್ಗೆ ಕ ಸರ್ಚ್ ಮಾಡಿ ನಿಮ್ಮ ನೀವು ಹೆಂಗೆ ಮುಂದುವರಿತಾ ಇದ್ದೀರಾ, ನೀವೇನು ಮಾಡ್ತಾ ಇದ್ದೀರಾ ಅಂತ ಬರೀ ನಿಮ್ಮ ಮೇಲೆ ಕಣ್ಣು. ಅವರು ಸ್ಟ್ಯಾಗ್ನೆಂಟ್ ಆಗೋಗಿದೆ ಅವ್ರ ಟೈಮು. ಜೊತೆಗೆ ನಿಮ್ಮ ಬರೀ ನಿಮ್ಮ ನೀವೇನು ಕೆಲಸ ಮಾಡ್ತಾ ಇದ್ದೀರಾ ಅದ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದಲ್ಲ, ನಿಮ್ಮ ಸ್ಪಿರಿಚುಯಾಲಿಟಿ ಬಗ್ಗೆ ಮಾತಾಡೋದು, ಆಯಿತಾ? ಮಾಡ್ತಿರೋದೆಲ್ಲ ಬರೀ ಸುಳ್ಳು, ಮೋಸ, ಆ ಥರ ಏನು ನಡೆಯಲ್ಲ ಆ ಥರ ಅಂತ. ಜೊತೆಗೆ ನೀವು ಮದುವೆ ಬಗ್ಗೆನೂ ಹೇಳ್ತಾ ಇದ್ದಾರೆ ನೋಡಿ, ನೀವು ಮದುವೆ ಆಗಿರೋದು ಅಥವಾ ಗೊತ್ತಿಲ್ಲ ಯಾಕೆ ನೀವು ಅಕಸ್ಮಾತ್ ವಾಪಸ್ ಬಂದಿದ್ದರೆ, ಸಪ್ರೇಷನಲ್ಲಿದ್ದು ಈಗ ವಾಪಸ್ ಬಂದಿದ್ದೀರಾ ಅಂತಂದರೆ ಅದನ್ನು ಕೂಡ ಹೇಳ್ತಾ ಇದ್ದಾರಂತೆ, ದುಡ್ಡುಗೋಸ್ಕರ ಬಂದಿರೋದು ಅಂತ ಹೇಳ್ತಾ ಇದ್ದಾರಂತೆ. ಓಕೆ, ಆ ಥರ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಡಿಫಮೇಷನ್ ಮಾಡ್ತಾ ಇದ್ದಾರೆ, ಡಿಫೇಮ್ ಮಾಡ್ತಾ ಇದ್ದಾರೆ, ನಿಮ್ಮ ಹೆಸರನ್ನ ಹಾಳು ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಓಕೆ, what else Baba? ಹ್ಞೂ ಸೊ ಕಾಕ್ ಬ್ಲಾಕಿಂಗ್. ಸೊ ನೀವು ಏನು ಮುಂದುವರಿಬಾರ್ದು, ಆ ಥರ ನಿಮ್ಮ ರೆಕ್ಕೆ ಕಟ್ ಮಾಡಿ ಬಿಸಾಕಬೇಕು ನಿಮ್ಮನ್ನು ಅನ್ನೋ ಥರ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಓ ಮೈ ಗಾಡ್. ಸೊ ಇದು ಮಾಡ್ತಾ ಇದ್ದಾರೆ ನಿಮ್ಮ ಹೇಟರ್ಸ್ ನಿಮ್ಮ ಬೆನ್ನ ಹಿಂದೆ ಅಂತ ತೋರಿಸ್ತಾ ಇದ್ದಾರಪ್ಪ, ಓಕೆನಾ? ಸೊ ನೀವು ಇದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಲ್ಲ. ನೋಡೋಣ ಒಂದು card. Yes Baba, what is the advice? ಏನಿದಕ್ಕೆ advice ಏನು ನೋಡ್ಬಿಡೋಣ. ನೀವು ನೋಡಿ ಸ್ಪಿರಿಚುಯಾಲಿಟಿಲಿ ಇದ್ದೀರಾ, ಸ್ಪಿರಿಚುವಲ್ ಪಾತಲ್ಲಿ ಇದ್ದೀರಾ ಅಂತಂದರೆ ನೀವೇನು ಹೆದರ್ಕೋಬೇಕಾಗಿಲ್ಲ, ಆಯಿತಾ? ಇದು <laughs> ಅವ್ರು ಮಾಡಿದವ್ರು ಅನುಭವಿಸ್ಕೋತಾರೆ. ಜಸ್ಟ್ ಅವ್ರಿಗೆ ಒಂದು ಪ್ರೇಯರ್ ಮಾಡಿಬಿಡಿ, ಆಯಿತಾ, ಚೆನ್ನಾಗಿರಲಿ ಅಂತ. ಬಟ್ ಇದು ತುಂಬ ತಪ್ಪು ಮಾಡ್ತಾ ಇರೋದು, ಅದು ಬೆಳಕಿಗೆ ಬರುತ್ತೆ ಬಿಡಿ. ಅವ್ರು ಏನು ಮಾಡಿದ್ದಾರೆ, ಅವ್ರ ಸತ್ಯ ಏನು ಅನ್ನೋದನ್ನು ದೇವರು ಆಚೆ ತರ್ತಾರೆ ಬಿಡಿ, ಆಯಿತಾ. What you need to release ಅಂತಿದ್ದಾರೆ. ಸೊ you ಅದನ್ನೇ ಅವ್ರಿಗೊಂದು ಪ್ರೇಯರ್ ಪ್ರೇ ಮಾಡಿಬಿಡಿ, ಒಳ್ಳೇದಾಗಲಿ ಚೆನ್ನಾಗಿರಲಿ ಅಂತ. ಅವ್ರ ಬಗ್ಗೆ ಯಾವುದೇ ಥರ ಒಂದು ನೆಗೆಟಿವಿಟಿ ನೀವು ಇಟ್ಕೋಬೇಡಿ, ಆಯಿತಾ. ಅವರನ್ನು let go ಮಾಡಿಬಿಡಿ ಅಷ್ಟೇ. ಅವರ ನೆನಪು ಅವ್ರು ಇಟ್ಕೊಂಡು ನೀವು ಅದರ ಏನು ಅವ್ರ ಬಗ್ಗೆ ಏನು ಜಾಸ್ತಿ ಇದು ಮಾಡೋಕ್ಕೆ ಹೋಗಬೇಡಿ. ಮತ್ತು ಫರ್ಗಿವ್ ಮಾಡಿಬಿಡಿ ಅಷ್ಟೆ. ಹಾಂ, ಫರ್ಗಿವ್ ಮಾಡಿ ಕ್ಷಮಿಸ್ಬಿಡಿ, ಓಕೆನಾ. ಇದು ಬರುತ್ತೆ ಸದ್ಯದಲ್ಲೇ ಆಚೆ ಬರಬಹುದು, ಬರುತ್ತೆ ಇದೆಲ್ಲ. ಈ ಥರ ಏನು ನಡೀತಾ ಇದೆ ಆಚೆ ಬರುತ್ತೆ ಅಂತಲೇ ಇದನ್ನು ವಿಡಿಯೋ ತೋರಿಸಿರೋದು. ಅಕಸ್ಮಾತ್ ನಿಮಗೆ ಇನ್ನೂ ಏನೂ ವಿಷಯ ಗೊತ್ತಾಗಿಲ್ಲ ಅಂದರೆ ಈ ವಿಡಿಯೋನೇ ಒಂದು ಕನ್ಫರ್ಮೇಷನ್ ಅಂದ್ಕೊಳ್ಳಿ, ಓಕೆನಾ. ವಿಡಿಯೋ ಏನು ನೋಡ್ತಾ ಇದ್ದೀರಾ ಇದೇ confirmation. Okay, so so communication is key. ಬರುತ್ತೆ ವಿಷಯ ಅಂತ ಹೇಳಿದೆ ಅಲ್ವಾ, ಬರುತ್ತೆ ಅಂತ ಹೇಳ್ತಾ ಇದ್ದಾರೆ, ಅರ್ಥ ಆಯ್ತಾ. ಮೂರು ಕಾರ್ಡ್ ಬಂತು. Emotions are running high, super moon. So ದೇವರು ನಿಮ್ಮ ಕಡೆಗಿದ್ದಾರೆ, don't nothing, ಏನು ಯೋಚನೆ ಮಾಡಬೇಡಿ. ಎಮೋಷನ್ಸ್ ಅವ್ರಿಗೆ ಏನೇನು ನಡೀತಾ ಇದೆ ಎಲ್ಲ ಮಾಡ್ತಾ ಇದ್ದಾರೆ, ಆಯಿತಾ, ಮಾಡಲಿ. ಬಿಲೀವ್ ಇನ್ the impossible ಅಂತಿದ್ದಾರೆ ನೋಡಿ. ಹ್ಞೂ, ಯಾವುದು ಅವ್ರಿಗೆ ಯಾವ ಈ ಥರ ಮಾಡಿ ನಿಮ್ಮ ಹೆಸರು ಹಾಳು ಮಾಡೋದಕ್ಕೋಸ್ಕರ ಏನು ಪ್ರಯತ್ನ ಮಾಡಿದ್ರು ಅದು ಎಮೋಷನಲ್ ಆಗಿ ನಿಮ್ಮ ಮೇಲೆ ಒಂದು ಗ್ರಜ್ಜಿಂದ ನಿಮ್ಮ ಮೇಲೆ ಹೇಟ್, ನಿಮ್ಮನ್ನು ಎಷ್ಟು ಹೇಟ್ ಮಾಡ್ತಾರೆ ಅಂದರೆ ಜೆಲಸಿನೂ ಇದೆ, ಆಯಿತಾ. ಜೆಲಸಿ ನಿಮ್ಮ ಮೇಲಿಂದ, ನಿಮ್ಮ ಮೇಲೆ ಜೆಲಸಿಯಿಂದ ಏನು ಮಾಡಿದ್ರು ಎಲ್ಲ ಬೆಳಕಿಗೂ ಬರುತ್ತೆ, ಬೆಳಕಿಗೆ ಬರುತ್ತೆ ಅಂತಲೇ ಹೇಳ್ತಾರೆ. ಬಿಲೀವ್ ಇನ್ the impossible, ಯಾವುದು ಸಾಧ್ಯನೇ ಇಲ್ಲ ಅಂತ ಅವ್ರು ನಂಬಿದ್ದಾರೆ, ಅದನ್ನು ಸಾಧ್ಯ ಮಾಡೇ ಮಾಡ್ತಾರೆ, ಎಲ್ಲ ಆಚೆ ಬರುತ್ತೆ ಅಂತ ಹೇಳ್ತಾ ಇದಾರಪ್ಪ, ಓಕೆನಾ. ಸೊ ನಿಮಗೆ ಗೊತ್ತಾಗತ್ತೆ, ಜಸ್ಟ್ ಅವ್ರಿಗೆ ಫರ್ಗಿವ್ ರಿಲೀಸ್ ಅಂತಿದ್ದಾರೆ, ವೆರಿ ಕ್ಲಿಯರಾಗಿ ರಿಲೀಸ್ ಮಾಡಿಬಿಡಿ. ಹ್ಞೂ, ಕಮ್ಯುನಿಕೇಷನ್ is the key ಅಂತಿದ್ದಾರೆ. ಎಷ್ಟು ಮಾತಾಡಬೇಕು ಅಷ್ಟೇ ಮಾತಾಡಿ, ಅದು ಅವ್ರಿಗೆ ನೀವು ಜಸ್ಟಿಫೈ ಏನು ಮಾಡೋಕ್ಕೆ ಹೋಗಬೇಕಾಗಿಲ್ಲ ಅಂತಲೂ ಹೇಳ್ತಾ ಇದ್ದಾರೆ, ಆಯಿತಾ. ಎಮೋಷನ್ಸ್ ನಿಮಗೆ ಈ ಥರ ಏನಾದ್ರು ವಿಷಯ ತಿಳಿದಾಗ ಸ್ವಲ್ಪ ಅಪ್ಸೆಟ್ಟು ಆಗ್ಬೋದು ನೀವು, ಬಟ್ ಕಂಟ್ರೋಲ್ ಮಾಡ್ಕೊಳ್ಳಿ. ಜೊತೆಗೆ ಮಾತಾಡುವಾಗಲೂ ಅಷ್ಟೇ ಅವ್ರಿಗೇನು ನೀವು ಜಸ್ಟಿಫೈ ಮಾಡಬೇಕಾಗಿಲ್ಲ, ಏನಾಯಿತು ಏನು ಏನೂ ಜಸ್ಟಿಫೈ ಮಾಡಬೇಡಿ. ನಿಮ್ಮ ಕೆಲಸದ ಬಗ್ಗೆ ಆಗಲಿ, ನಿಮ್ಮ ಪರ್ಸನಲ್ ಲೈಫ್ ಬಗ್ಗೆ ಆಗಲಿ, ನೀವು ಏನೂ ಜಸ್ಟಿಫೈ ಮಾಡಬೇಕಾಗಿಲ್ಲ. ಬಿಲೀವ್ ಇನ್ the impossible ಅಂತಿದ್ದಾರೆ. ದೇವರಿದ್ದಾರೆ ಅಂತ ನೀವು ನಂಬಿದ್ದೀರಾ, ಏಕೆಂದರೆ ನೀವು ಸ್ಪಿರಿಚುವಲ್ ಪಾತಲ್ಲಿದ್ದೀರಾ, ದೇವರೇ ಇದನ್ನು ಸರಿ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ, ಓಕೆನಾ. ಓಕೆಪ್ಪ, ಇಲ್ಲಿವರೆಗೂ ನೋಡಿದ್ದೀರಾ, ಇಷ್ಟ ಆಗಿದೆ ಅಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಬೆಲ್ ಐಕಾನ್ ಹಿಟ್ ಮಾಡಿ, ಸೊ that ಮುಂದೆ ಬರೋ ಎಲ್ಲ ವೀಡಿಯೋಸ್ ನಿಮ್ಮ ಕೈ ಸೇರುತ್ತೆ. ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much. ಖಂಡಿತ ಸಬ್ಸ್ಕ್ರೈಬ್ ಮಾಡಿ. Okay, thank you.